Hi friends, welcome to my YouTube channel. ಎಲ್ಲರೂ ಚೆನ್ನಾಗಿದ್ದೀರಿ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಲು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನಿವತ್ತು ಸಿಂಪಲ್ಲಾಗಿ ಪಾಲಕ್ ಪಲ್ಯ ಫ್ರೈ ಮಾಡೋದನ್ನು ತೋರಿಸ್ತೀನಿ ನೋಡಿ. ಪಾಲಕ್ ಫ್ರೈ ಅಂದ್ಕೊಳ್ಳಿ ಇದು. ನೋಡಿ, ಒಂದು ಅರ್ಧ ಕಟ್ಟು ಪಾಲಕ್ ಹೆಚ್ಚಿಟ್ಕೊಂಡಿದ್ದೀನಿ. ಬಾಣಲೆಯಲ್ಲಿ ಎಣ್ಣೆ ಹಾಕಿ ಒಗ್ಗರಣೆ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನ್ ಎಣ್ಣೆ ಆದರೆ ಸಾಕು. ಸ್ವಲ್ಪ ಒಂದೆರಡು ಟೀ ಸ್ಪೂನು ಎಣ್ಣೆ. ಅದಕ್ಕೆ ಸಾಸಿವೆ ಹಾಕಿದ್ದೀನಿ. ನಂತರ ಬೆಳ್ಳುಳ್ಳಿ ಹಾಕಿದ್ದೀನಿ. ಬೆಳ್ಳುಳ್ಳಿ ಚಟಪಟ ಅಂದಮೇಲೆ ಈರುಳ್ಳಿ ಹಾಗೂ ಟೊಮೊಟೊ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಂತರ ಹೆಚ್ಚಿಟ್ಕೊಂಡಿರೋ ಪಾಲಕ್ ಅದಕ್ಕೆ ಹಾಕಬೇಕು ಒಗ್ಗರಣೆಗೆ. ನೋಡಿ, ಸಣ್ಣಗೆ ಹೆಚ್ಚಿಟ್ಕೊಂಡಿರಬೇಕು ಪಾಲಕ್ಕು. ಇದು ಸಿಂಪಲ್ಲಾಗಿ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಚಪಾತಿಗೆ, ಅನ್ನಕ್ಕೆ ತಿನ್ಬೋದು. ಈಗ ಸೊಪ್ಪಿನ ಪಲ್ಯ ಹೇಗೆ ಮಾಡ್ತೀವಲ್ಲ ಅದೇ ಥರ ಇದನ್ನು ಮಾಡಬೇಕು. ಪಾಲಕ್ ಕೂಡ ಹೆಲ್ತ್ಗೆ ಒಳ್ಳೆಯದು. ನೋಡಿ, ಹೀಗೆ ಸ್ವಲ್ಪ ಹೊತ್ತು ಬಿಟ್ಟ ನಂತರ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ತೀನಿ. ನಂತರ ಸ್ವಲ್ಪ ಖಾರದ ಪೌಡರ್ ಹಾಕ್ತೀನಿ. ಸ್ವಲ್ಪ ಹಾಕಿದ್ದೀನಿ ಖಾರದ ಪೌಡ್ರು, ಜಾಸ್ತಿ ಹಾಕಿದರೆ ಖಾರ ಆಗಿಬಿಡುತ್ತೆ. ಸ್ವಲ್ಪ ಧನಿಯಾ ಪೌಡರ್ ಹಾಕಬೇಕು. ನಂತರ ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕ್ಕೊಳ್ಬೇಕು. ನಾನು ಪಿಂಕ್ ಸಾಲ್ಟ್ ಯೂಸ್ ಮಾಡೋದು, ಅದನ್ನೇ ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಇದನ್ನು ಫ್ರೈ ಮಾಡಿದ್ಮೇಲೆ ಇದು ಇನ್ನೂ ಸ್ವಲ್ಪ ಕಡಿಮೆನೇ, ಇನ್ನೂ ಮೆಲ್ಟಾಗಿ ಇನ್ನೂ ಸ್ವಲ್ಪ ಕಮ್ಮಿನೇ ಆಗುತ್ತೆ. ನೋಡಿ, ಇದು ನೀರು ಹಾಕಿಲ್ಲ, ಇದು ತಾನೇ ನೀರು ಬಿಟ್ಕೊಳ್ಳುತ್ತೆ. ಪಾಲಕ್ಕಲ್ಲಿ ನೀರಂಶ ಇರುತ್ತೆ, ನೀರಿನ ಅಂಶ. ಬೆಳ್ಳುಳ್ಳಿ ಹಾಕಿದ್ದೀನಿ ಇದಕ್ಕೆ, ಶುಂಠಿ ಏನು ಹಾಕೋ ಅವಶ್ಯಕತೆ ಇಲ್ಲ. ನೋಡಿ, ಹಾಗೆ ಕೊತ್ತಂಬರಿ ಹಾಕಿದ್ದೀನಿ. ಕೊತ್ತಂಬರಿ ಹಾಕಿದ್ರೆ ಕೂಡ ಟೇಸ್ಟ್ ಬರುತ್ತೆ.
ನಾವಿವತ್ತು ಚಪಾತಿಲಿ ಆಗಲೇ ಬೀಟ್ರೂಟ್ ಪಲ್ಯ ಮಾಡಿದ್ವಿ, ಅದ್ರ ಜೊತೆ ಪಾಲಕ್ಕು ಇರಲಿ ಅಂತ ಸ್ವಲ್ಪ ಮಾಡ್ತಾಯಿದ್ದೀನಿ. ನೋಡಿ, ಬೀಟ್ರೂಟ್ ಮಾಡಿಟ್ಟಿದ್ದೀವಿ ಆಗಲೇ. ಇದನ್ನು ಸ್ವಲ್ಪ ಸ್ವಲ್ಪ ಪಾಲಕ್ ಜೊತೆ ಚೆನ್ನಾಗಿರುತ್ತೆ ಚಪಾತಿ ಅಂತ ಮಾಡ್ತಾಯಿದ್ದೀನಿ. ಜಾಸ್ತಿ ಮಾಡಿಬಿಟ್ರೆ ಉಳಿದ್ಬಿಡುತ್ತೆ, ಅದಕ್ಕೆ ಇಬ್ಬರಿಗಾಗೋಷ್ಟು ಮಾಡಿದ್ದೆ. ಬೀಟ್ರೂಟ್ ಪಲ್ಯದ ಜೊತೆಗೆ ಇದು ಕೂಡ ಹಾಕ್ಕೊಂಡ್ರೆ ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ. ಲಾಸ್ಟಲ್ಲಿ ಮೊಸರನ್ನ ಮಾಡಿದ್ವಿ, ಅದು ಕೂಡ ಚೆನ್ನಾಗಿರುತ್ತೆ. ತುಂಬಾ ಈಸಿ, ನೀವು ಮಾಡಿ ನೋಡಿ. ನಾನು ಅರ್ಧ ಕಟ್ ಮಾತ್ರ ಮಾಡಿದ್ದೆ, ನೀವು ಒಂದು ಕಟ್ ಮಾಡಿದರೆ ನಾ ಎಷ್ಟೆಷ್ಟು ಹಾಕಿದರೆ ಅದ್ರ ಡಬಲ್ ಹಾಕಿ ಎಲ್ಲನೂ. ನೋಡಿ, ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ಚಪಾತಿ ಜೊತೆ ತಿಂತಾಯಿದ್ದೆ. ನೋಡಿ, ಬೀಟ್ರೂಟು ಆಲೂಗಡ್ಡೆ ಇತ್ತು. ಆಮೇಲೆ ನೋಡಿ ಎಷ್ಟು ಚೆನ್ನಾಗಾಗಿದೆ ಪಾಲಕ್ ಫ್ರೈ. ನೀವು ಮಾಡಿ ನೋಡಿ.
ಇದುವರೆಗೂ ವಿಡಿಯೋ ನೋಡಿದ್ದಕ್ಕೆ thank you so much.